ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಜಯ ಜಯ ಜಯಾಕಾಂತ ದತ್ತಾತ್ರೇಯ ಕಪಿಲ ಮಹಿದಾಸ ಭಕ್ತ ಪ್ರಿಯ ಪುರಾತನ ಪುರುಷ ಪೂರ್ಣಾನಂದ ಜ್ಞಾನಘನ ಹಯವದನ ಹರಿಹಂಸಲೋಕತ್ರಯ ವಿಲಕ್ಷಣ ನಿಖಿಲ ಜಗದಾಶ್ರಯ ನಿರಾಮಯ ದಯದಿ ಸಂತೈಸೆಂದು ಪ್ರಾರ್ಥಿಪುದು. ಈ ಪದ್ಯದ ಚಿಂತನೆ ನಿನ್ನೆ ಸ್ವಲ್ಪ ಮಾಡಿದ್ದೇವೆ. ಇಂದು ಮತ್ತೆ ಭಗವಂತನ ಬೇರೆ ಬೇರೆ ನಾಮಗಳ ವೈಶಿಷ್ಟ್ಯವನ್ನು, ಆ ಅವತಾರದಲ್ಲಿ ತೋರಿದ ದಯೆಯನ್ನು ನಮ್ಮ ಮೇಲೂ ತೋರಿ ನನ್ನನ್ನು ನನ್ನ ಪಿತೃಗಳನ್ನು ಉದ್ಧಾರ ಮಾಡು ಅಂತ ಪ್ರಾರ್ಥಿಸುವುದು ಅಂತಾರವರು. ದಯದಿ ಸಂತೈಸೆಂದು ನಮ್ಮ ಮೇಲೆಯೂ ಕೂಡ ಅವರ ಮೇಲೆ ಅನಸೂಯ ಆತ್ರೇಯ ಮೇಲೆ ದಯೆ ತೋರಿಸಿ ಅವರನ್ನು ಉದ್ಧಾರ ಮಾಡಿದೆಯೋ ಇಲ್ಲೋ, ಹಾಗೆ ನಾನು ಮಾಡುವ ಈ ಶ್ರಾದ್ದ ಕರ್ಮದಿಂದ ಪ್ರೀತನಾಗಿ ನನ್ನ ಮೇಲೆ ದಯೆ ತೋರಿಸಿ ನನ್ನನ್ನು ಉದ್ಧಾರ ಮಾಡು. ಯಾರನ್ನು ಉದ್ದೇಶಿಸಿ ಶ್ರಾದ್ದ ಮಾಡುತ್ತಾ ಇದ್ದೇನೋ ಆ ತಂದೆ ತಾಯಿಗಳ ಮೇಲೆ ದಯೆ ತೋರಿಸಿ ಅವರನ್ನು ಸಂತೈಸಿ ಉದ್ಧಾರ ಮಾಡು ತಂದೆ ಎನ್ನುವ ಪ್ರಾರ್ಥನೆ ಇರಬೇಕಂತೆ. ಶ್ರಾದ್ದ ಮಾಡುವಾಗ ಈ ಚಿಂತನೆ, ಈ ಪ್ರಾರ್ಥನೆ ಇರಬೇಕಂತೆ. ಹಾಗೆ ದತ್ತಾತ್ರೇಯನ ಚಿಂತನೆಯನ್ನು ನಾವು ನಿನ್ನೆಯ ದಿನ ಮಾಡಿದ್ದೆವು. ಮುಂದೆ ಕಪಿಲ ಅಂತಾರೆ. ಕಪಿಲ ಅಂದರೆ ಕಮ್ ಅಂದರೆ ಸುಖ, ಕಂ ಪಿಬತೀತಿ ಕಪಿಹಿ ಅಂತ. ಭಗವಂತ ನಿರಂತರ ಸುಖವನ್ನೇ ಉಪಭೋಗ ಮಾಡ್ತಾನೆ. ಯಾವ ಕಾಲಕ್ಕೂ ಅವನಿಗೆ ದುಃಖ ಇಲ್ಲ, ನಿರ್ದುಃಖ. ಯಾಕೆ ಅವನಲ್ಲಿ ಯಾವ ದೋಷಗಳೂ ಇಲ್ಲ. ಆದ್ದರಿಂದ ಭಗವಂತ ಕಪಿ, ಕಪಿ ಅಂದರೆ ಮುಖ್ಯದಲ್ಲಿ ಕಂ ಪಿಬತಿ, ಸುಖವನ್ನೇ ಪಾನ ಮಾಡುವ ಭಗವಂತನನ್ನು ಕಪಿ ಅಂತ ಕರೆಯುತ್ತಾರೆ. ತಾನು ಸುಖರೂಪನಾಗಿದ್ದು ಅವನು ನಿರ್ದುಃಖ, ನಿತ್ಯ ನಿರಂತರದಲ್ಲಿ ಸುಖವನ್ನು ಉಪಭೋಗ ಮಾಡುತ್ತಾ ಇದ್ದಾನೆ ಎನ್ನುವ ಉಪಾಸನೆ ನಾವು ಮಾಡಿದರೆ ಲಾತಿ ನಮ್ಮನ್ನು ಕೂಡ ಸುಖದ ಲೋಕಕ್ಕೆ ಒಯ್ತಾನಂತ. ಆದ್ದರಿಂದ ಭಗವಂತನಿಗೆ ಕಪಿಲ ಕಪಿಲ ಅಂತ ನಾಮಕರಣ. ಆದ್ದರಿಂದ ಅದನ್ನು ಸ್ಮರಣೆ ಮಾಡಬೇಕು ಅಂತ ಹಾಕಿದ್ದಾರೆ ಇಲ್ಲಿ. ನೀನು ಸುಖ ಸ್ವರೂಪ, ನೀನು ಸುಖ ಸ್ವರೂಪನಾಗಿ, ನೀನು ಸುಖ ಸ್ವರೂಪ ಆನಂದಮಯ ಅಂತ ನಾವು ಉಪಾಸನೆಯನ್ನು ಮಾಡಿದರೆ ನಮಗೂ ಆನಂದದ ಲೋಕವನ್ನು ಕೊಡತಕ್ಕಂಥವ. ಆದ್ದರಿಂದ ನಿನ್ನನ್ನಲ್ಲದೆ ಯಾರನ್ನು ಸ್ಮರಣೆ ಮಾಡಬೇಕು ಸ್ವಾಮಿ? ನಿನ್ನನ್ನು ಸ್ಮರಣೆ ಮಾಡುತ್ತಾ ಇದ್ದೀನಿ, ನನ್ನನ್ನು ಅಂತಹ ಸುಖಲೋಕಕ್ಕೆ ಒಯ್.
ಅದೇ ರೀತಿ ನನ್ನ ಪಿತೃಗಳನ್ನು ಯಾರನ್ನು ಉದ್ದೇಶಿಸಿ ಶ್ರಾದ್ದ ಮಾಡುತ್ತಾ ಇದ್ದೇನೋ ಅವರಿಗೂ ಸುಖಲೋಕದಲ್ಲಿ ಆಶ್ರಯ ಕೊಡುವಂಥ ಕಪಿಲನನ್ನು ಸ್ಮರಣೆ ಮಾಡಬೇಕಂತ. ಕಪಿಲ ಇದು ಒಂದು ಅವತಾರ, ಭಗವಂತನ ಸಾಕ್ಷಾತ್ ಅವತಾರ ಇದು ಕೂಡ. ಕರ್ದಮ ದೇವಹೂತಿ ಅನ್ನತಕ್ಕಂತಹ ಋಷಿಗಳಲ್ಲಿ ಇದು ಅವತಾರ ಮಾಡಿದ್ದು. ಆ ದಂಪತಿಗಳಲ್ಲಿ ಕರ್ದಮ ಅಂತ ಒಬ್ಬ ಪ್ರಜಾಪತಿ, ಬ್ರಹ್ಮದೇವರ ಮಗ ಅವನು. ಸ್ವಯಂಭೂ ಮನುವಿನ ಮಗಳಾಗಿರತಕ್ಕಂತಹ ದೇವಹೂತಿ ಅವನ ಹೆಂಡತಿ, ಆ ಕರ್ದಮನ ಹೆಂಡತಿ. ಇವರು ಕೂಡ ಭಗವಂತನಿಗಾಗಿ ತಪಸ್ಸು ಮಾಡಿದವರು. ಒಂದು ನೂರು ವರ್ಷ ಕಠಿಣ ತಪಸ್ಸು ಮಾಡ್ತಾ ಭಗವದ್ ಆರಾಧನೆ ಮಾಡಿದರು. ಹಾಗಾಗಿ ಭಗವಂತ ದರ್ಶನ ಕೊಟ್ಟ. ದರ್ಶನ ಕೊಟ್ಟಾಗ ಯಾಕಾಗಿ ತಪಸ್ಸು ಮಾಡಿದ್ದೀರಿ ಅಂದರೆ, ಈ ಕರ್ದಮ ದೇವಹೂತಿ ಹೇಳಿದರು, ನಮಗೊಬ್ಬ ಒಳ್ಳೆ ಮಗ ಆಗಬೇಕು, ಒಳ್ಳೆ ಸಂತಾನ ಆಗಬೇಕು, ಅದಕ್ಕಾಗಿ ನಿನ್ನನ್ನು ಆರಾಧನೆ ಮಾಡಿದ್ದೀವಿ. ಭಗವಂತ ಕೇಳಿದ, ಒಳ್ಳೆಯ ಮಗ ಅಂದರೆ ಎಂಥವ, ನಿಮ್ಮ ಒಳ್ಳೆಯ ಮಗ ಹೇಗಿರಬೇಕು ಅಂತ ಕೇಳಿದರೆ, ಕರ್ದಮ ದೇವಹೂತಿಯರು ಹೇಳಿದರು, ನಮಗೆ ಹುಟ್ಟುವ ಮಗ ನೀನಿದ್ದ ಹಾಗೆ ಇರಬೇಕು, ನಿನ್ನಂತೆ ಇರಬೇಕು, ಅಂತಹ ಮಗ ಬೇಕು. ದೇವರನ್ನು ನೋಡಿದ ಮೇಲೆ ಬೇರೆ ಬೇಕನ್ನಿಸ್ತದ? ಭಗವದ್ ದರ್ಶನ ಆಗಿಬಿಟ್ಟಿತ್ತು ಅವರಿಗೆ. ಭಗವದ್ ದರ್ಶನದ ಆನಂದದ ಮುಂದೆ ಇನ್ನೊಂದು ಯಾವುದೂ ಆನಂದ ಇಲ್ಲ. ಕಾರಣ, ಭಗವಂತನನ್ನು ಕಂಡ ಆ ಕರ್ದಮ ಮತ್ತು ದೇವಹೂತಿಯರು ನಮಗೆ ಹುಟ್ಟುವ ಮಗ ನಿನ್ನಂತೆ ಇರಬೇಕು, ಹಾಗೆ ಅನುಗ್ರಹಿಸುವಂದರು. ಭಗವಂತ ಅಂದ, ನನ್ನಂತೆ ಲೋಕದಲ್ಲಿ ಇನ್ನೊಂದಿಲ್ಲ. ಕಾರಣ ನನ್ನಂತೆ ನಾನೇ, ಕಾರಣ ನಾನೇ ನಿಮಗೆ ಮಗನಾಗಿ ಅವತಾರ ಮಾಡ್ತೀನಿ ಅಂತ ಭಗವಂತ ಅಲ್ಲಿ ಕೂಡ ಆ ದೇವಹೂತಿ ಮತ್ತು ಕರ್ದಮರಲ್ಲಿ ಮಗನಾಗಿ ಅವತಾರ ಮಾಡಿದ. ಪ್ರೀತನಾಗಿ ಅವರ ತಪಸ್ಸಿಗೆ, ಅವರ ಪ್ರಾರ್ಥನೆಗೆ ಪ್ರೀತನಾಗಿ ಮಗನಾಗಿ ಅವತಾರ ಮಾಡಿದ. ಅವತಾರ ಮಾಡಿದ್ದು ಮಾತ್ರ ಅಲ್ಲ, ತಂದೆಗೆ ತಪಸ್ಸಿಗೆ ಹೋಗಲಿಕ್ಕೆ ನೋಡಿ, ಸಾಕ್ಷಾತ್ ಮಗನಾಗಿ ಅವತಾರ ಮಾಡಿದರೂ ಕೂಡ ಕರ್ದಮರು ಸನ್ಯಾಸ ಸ್ವೀಕಾರ ಮಾಡಿ ಇನ್ನೂ ವಿಶೇಷವಾದ ಭಗವಂತನ ಪ್ರೀತಿಗಾಗಿ ನಾನು ಸನ್ಯಾಸಿಯಾಗಿ ತಪಸ್ಸು ಮಾಡ್ತೇನೆ ಅಂತ ಹೊರಟು ಹೋದರು. ಭಗವಂತ ಅಪ್ಪಣೆ ಕೊಟ್ಟ, ಮಾಡಿ ತಪಸ್ಸು ಮಾಡ್ರಿ ಅಂತ ಅನುಗ್ರಹಿಸಿದ. ನಂತರ ತಾಯಿಗೆ ಅದ್ಭುತವಾಗಿರತಕ್ಕಂತಹ ಅಧ್ಯಾತ್ಮ ತತ್ವವನ್ನು ಉಪದೇಶ ಮಾಡಿದ. ಸಾಂಖ್ಯಶಾಸ್ತ್ರ ಸಾಂಖ್ಯಶಾಸ್ತ್ರ ಅಂತ ಅದ್ಭುತವಾದ ಸಾಂಖ್ಯಶಾಸ್ತ್ರವನ್ನು, ಅಧ್ಯಾತ್ಮ ಯೋಗವನ್ನು ತಾಯಿಗೆ ಉಪದೇಶ ಮಾಡಿ ತಾಯಿಯನ್ನು ಉದ್ಧಾರ ಮಾಡಿದ. ತಾಯಿಯನ್ನಲ್ಲದೆ ಯಾರನ್ನು ಉದ್ಧಾರ ಮಾಡಬೇಕು? ತಾಯಿಯ ಮಹತ್ವ ಜಗತ್ತಿಗೆ ತಿಳಿಸಿದವನು ಕಪಿಲ. ಆದ್ದರಿಂದ ತಾಯಿಗೆ ಸಾಂಖ್ಯಶಾಸ್ತ್ರವನ್ನು ಉಪದೇಶ ಮಾಡಿದಾಗ ಆ ತಾಯಿ ದೇವಹೂತಿ ತಾನು ಸರಸ್ವತಿ ನದಿಯಾಗಿ ಹರಿದ್ಲಂತೆ. ಹೀಗೆ ಭಾಗವತದಲ್ಲಿ ಕಪಿಲನ ಕಥೆಯನ್ನು ಹೇಳ್ತಾರೆ. ಹೀಗೆ ತಾಯಿಯನ್ನು ಉದ್ಧಾರ ಮಾಡಿದ ರೂಪ ಅದು. ನಿನ್ನ ತಾಯಿಗೆ ಉಪದೇಶ ಮಾಡಿ ತಾಯಿಯನ್ನು ಉದ್ಧಾರ ಮಾಡಿದ ರೂಪ. ಸಿದ್ಧಪುರಿ ಅಂತ ಕರ್ದಮರ ತಪೋಭೂಮಿ ಅದು. ಇವತ್ತಿಗೂ ಅದು ಸಿದ್ಧಪುರ ಪ್ರಸಿದ್ಧವಾಗಿ ಉಂಟು. ಮಾತೃಗಯ ಅಂತಲೇ ಆ ಕ್ಷೇತ್ರದ ಹೆಸರು. ತಾಯಿಯನ್ನು ಉದ್ಧಾರ ಮಾಡಿದ ಸ್ಥಳ ಆದ್ದರಿಂದ ಮಾತೃಗಯ ಅಂತ ಪ್ರಸಿದ್ಧಿಯಾಗಿದೆ. ಯಾರು ತನ್ನ ತಂದೆ ತಾಯಿಗಳನ್ನು ಉದ್ದೇಶಿಸಿ ಈ ರೀತಿಯಾಗಿ ಶ್ರಾದ್ದಾದಿಗಳನ್ನು ಮಾಡ್ತಾರೋ ಅವರನ್ನು ಉದ್ಧಾರ ಮಾಡ್ತೀನಿ ಅಂತ ಭಗವಂತ ಆ ಕ್ಷೇತ್ರಕ್ಕೆ ವಿಶೇಷವಾದ ಅನುಗ್ರಹಿಸಿದ್ದಾನೆ, ವಿಶೇಷವಾಗಿ ತಾಯಿಗೆ. ಹೀಗೆ ತಾಯಿಯನ್ನು ಉದ್ಧಾರ ಮಾಡಿದವನು ನೀನು, ಅವಳಿಗೆ ಅಧ್ಯಾತ್ಮ ತತ್ವವನ್ನು ಉಪದೇಶ ಮಾಡಿ ತಾಯಿಯನ್ನು ಉದ್ಧಾರ ಮಾಡಿದ ರೂಪ ಕಪಿಲ ಅಂತ ಅಂದರೆ ಕಾರಣ, ಹೇ ಕಪಿಲ, ಆ ಕಪಿಲನನ್ನು ಶ್ರಾದ್ದ ಮಾಡುವಾಗ ಸ್ಮರಿಸಬೇಕಂತೆ, ನೀನು ತಾಯಿಯನ್ನು ಉದ್ಧಾರ ಮಾಡಿದಂತೆ ನಿನ್ನಷ್ಟು ಉದ್ಧಾರ ಶಕ್ತಿ ನಮಗಿಲ್ಲ. ಕಾರಣ ನಾವೇನು ಮಾಡಬಲ್ಲೆವು? ಮಾತಾಪಿತೃಗಳ ಅಂತರ್ಯಾಮಿಯಾದ ನಿನ್ನನ್ನು ಆರಾಧನೆ ಮಾಡ್ತಾ ಇದ್ದೇವೆ. ಅಂತಹ ನನ್ನ ಮಾತಾಪಿತೃಗಳನ್ನು ಕೂಡ ನೀನು ಪ್ರೀತನಾಗಿ ಉದ್ಧಾರ ಮಾಡು ತಂದೆ ಅನ್ನುವ ಸ್ಮರಣೆ ಕಪಿಲ ಅಂತ ಮೂರಕ್ಷರದ ಶಬ್ದ ಹೇಳುವಾಗ ಈ ಭಾವನೆಯಲ್ಲಿ ಆ ಶಬ್ದವನ್ನು ಹೇಳ್ತಾ ಸ್ಮರಿಸಬೇಕಂತ ಕಪಿಲನನ್ನು, ದತ್ತಾತ್ರೇಯ ಕಪಿಲ. ಅದೇ ರೀತಿ ಮತ್ತೊಂದು ಅವತಾರ ಹೇಳ್ತಾರೆ ಮಹಿದಾಸ ಅಂತ. ಈ ಮಹಿದಾಸನ ಚರಿತ್ರೆಯು ಬಹಳ ವಿಚಿತ್ರವಾಗಿರತಕ್ಕಂಥದ್ದು. ತಾಯಿಯನ್ನು ಸಂತೋಷಪಡಿಸಿದ ರೂಪ ಇದು ಕೂಡ. ನೋಡು, ತಂದೆ ತಾಯಿಗಳನ್ನು ಭಗವಂತ ಅವತಾರ ಮಾಡಿ ತಂದೆ ತಾಯಿಗಳನ್ನು ಪ್ರೀತಿಪಡಿಸ್ತಾನೆ. ತಾನು ಸ್ವತಃ ಜಗತ್ತಿಗೆ ನಿಯಮ ಹಾಕಿಕೊಟ್ಟ ತಂದೆ ತಾಯಿಗಳನ್ನು ಸಂತೋಷಪಡಿಸಬೇಕು ಅಂತ. ಹಾಗಾಗಿ ಈ ಮಹಿದಾಸನು ಕೂಡ ತಂದೆ ತಾಯಿಗಳನ್ನು ಸಂತೋಷಪಡಿಸಿದ ಅವತಾರ. ಯಾವ ರೀತಿಯಾಗಿ ಅಂದರೆ, ಮಹಿದಾಸ ಅಂದರೆ ವಿಶಾಲ ಅಂತ ಒಬ್ಬ ಋಷಿ. ಆ ವಿಶಾಲ ಋಷಿಗೆ ಇಬ್ಬರು ಹೆಂಡತಿಯರು. ಒಬ್ಬ ಹೆಂಡತಿಯಲ್ಲಿ, ಮೊದಲನೆಯ ಹಿರಿಯ ಹೆಂಡತಿಯಲ್ಲಿ ಹತ್ತು ಜನ ಮಕ್ಕಳು, ಗಂಡು ಮಕ್ಕಳು ಹತ್ತು ಜನ ಗಂಡು ಮಕ್ಕಳು. ಆ ಹತ್ತು ಜನ ಗಂಡು ಮಕ್ಕಳು ಕೂಡ ಒಳ್ಳೆ ಶಾಸ್ತ್ರ ಪಾರಂಗತರು. ಸಮಗ್ರ ವೇದಾಧ್ಯಯನವನ್ನು ತಂದೆಯಲ್ಲೇ ಮಾಡಿ ವೇದಾರ್ಥಗಳನ್ನು ಚೆನ್ನಾಗಿ ತಿಳಿದಿರತಕ್ಕಂತಹ ಮಹಾಜ್ಞಾನಿಗಳು ಹತ್ತು ಜನರು ಕೂಡ. ಪೌರೋಹಿತ್ಯದಲ್ಲಿ ಯಜ್ಞಯಾಗಾದಿಗಳನ್ನು ಮಾಡಿಸುವಲ್ಲಿ ನಿಸ್ಸೀಮ ಪಾಂಡಿತ್ಯ ಹತ್ತು ಜನರಿಗೂ ಕೂಡ. ಇಂಥವರು. ಇನ್ನೊಬ್ಬಳಿದ್ದಾಳೆ, ಇತರ ಅಂತಲೇ ಅವಳ ಹೆಸರು ಹೇಳ್ತಾರೆ ಉಪನಿಷತ್ತು, ಪುರಾಣ, ಇತರ ಇನ್ನೊಬ್ಬಳು ಅಂತ. ಆ ಇತರೆಯಲ್ಲಿ ಒಬ್ಬನೇ ಮಗ, ಒಂದು ಗಂಡು ಮಗು. ಇತರಾಳ ಮಗ ಐತರೇಯ ಅಂತ ಆ ಅವತಾರದ ಹೆಸರು. ಭಗವಂತನೇ ಸಾಕ್ಷಾತ್ತಾಗಿ ಆ ಇತರೆಯಲ್ಲಿ ಅವತಾರ ಮಾಡಿದ್ದಾನೆ ವಿಶಾಲ ಋಷಿಯಿಂದ. ಇತರೆಯ ಮಗ ಐತರೇಯ, ಅವನೇ ಮಹಿದಾಸ. ಈ ಐತರೇಯ ಮಗುವಾಗಿರುವಾಗ ತುಂಬ ಅಳ್ತಾ ಇದ್ದಾನಂತೆ, ಬಾಯಿ ಮುಚ್ಚುವಲ್ಲ, ಏಕಪ್ರಕಾರ ಅಳ್ತಾ ಇದೆ ಮಗು. ಇತರಾದೇವಿಗೆ ಮನೆ ಕೆಲಸ ತುಂಬ, ತನ್ನ ಗಂಡನಿಗೆ ಬೇಡವಾದವಳಾಗಿದ್ಲು ಯಾಕೋ. ಹಾಗಾಗಿ ಮನೆ ಕೆಲಸ ಎಲ್ಲ ಹಿರಿಯ ಹೆಂಡತಿ ಅಕ್ಕ ಕೂತ್ಕೊಂಡು ಇವಳ ಕೈಲಿ ಮಾಡಿಸುವಳು, ಅಧಿಕಾರ ನಡೆಸುವಳು, ಎಲ್ಲ ಕೆಲಸ ಮಾಡಬೇಕು. ಆದರೆ ಈ ಮಗು ಅಳ್ತಾ ಇದೆ, ಬಾಯಿ ಮುಚ್ಚುವಲ್ದು. ಇದನ್ನು ಸಮಾಧಾನ ಮಾಡಿ ಕೆಲಸ ಮಾಡ್ಕೊಂಡು ಸಮಾಧಾನವೇ ಆಗವಲ್ದು. ತಾಯಿ ಬೇಸರ ಆಗಿ ಕಡೆಗೆ ಮಗು ಹೇಳಲು ಬಾಯಿ ಮುಚ್ಚು ಅಂತ. ಆ ಐತರೇ ಬಾಯಿ ಮುಚ್ಚಿದ ಮಗುವಾಗಿರುವಾಗ. ತಿರುಗಿ ಬಾಯಿ ತೆಗೀಲೇ ಇಲ್ಲ. ಏನು ಬಾಯಿ ತೆಗಿಲಿಲ್ಲ ಅಂದರೆ ಒಂದು ಮಾತೇ ಆಡಲಿಲ್ಲ ಅವನು. ತಿರುಗಿ ಮಾತಾಡ, ತಾಯಿ ಬಾಯಿ ಮುಚ್ಚಂದಾಳೆ, ತಾಯಿ ಮಾತು ತಾನೇ ಕೇಳಬೇಕು. ಮಾತೃವಾಕ್ಯ ಪರಿಪಾಲಕ ನೋಡ್ರಿ ಅಲ್ಲಿ, ಮಾತೃವಾಕ್ಯ ಪರಿಪಾಲಕನಾಗಿ ಮಾತೇ ಆಡಲಿಲ್ಲ. ಎಂಟು ಹತ್ತು ವರ್ಷದ ಹುಡುಗನಾದರೂ ಕೂಡ ಅವನು ಮಾತೇ ಆಡಲಿಲ್ಲ. ಅಯ್ಯೋ ಇದು ಮೂಕ ಮಗ ಹುಟ್ಟಿತ್ತು ನನಗೆ ಅಂತ ಬೇಸರ ಮಾಡಿಕೊಂಡ್ಲು ತಾಯಿ. ತಂದೆ ಕೂಡ ಮೊದಲೇ ಇತರೆ ಅವನಿಗೆ ಬೇಡವಾದ ಹೆಂಡತಿಯಾಗಿದ್ಲು. ಅವಳಲ್ಲಿ ಹುಟ್ಟಿದ ಮಗ ಬುದ್ಧಿವಂತ ಆಗಿದ್ದರೆ ಸ್ವೀಕಾರ ಮಾಡ್ತಾ ಇದ್ನ ಏನೋ, ಇವನು ಮೂಕನಾದ. ಹಾಗಾಗಿ ಮೂಕ ಅಂತ ಅಲಕ್ಷ್ಯ ಮಾಡಿದ. ತಂದೆಯೂ ಅಲಕ್ಷ್ಯ ಮಾಡಿದ, ತಾಯಿ ಅಲಕ್ಷ್ಯ ಮಾಡಲಿಕ್ಕಾಗಲ್ಲ, ಮಗ ಅಂತ ಪ್ರೀತಿ ಮಾಡ್ತಾಳೆ, ಆದರೆ ಏನು ಮಾಡ, ಮೂಕನಾದ ಅಂತ ದುಃಖ ಪಡ್ತಾ ಇದ್ದಾಳೆ. ಎಂಟು ಹತ್ತು ವರ್ಷ ಆಯಿತು ಮಗುವಿಗೆ, ಮಾತೇ ಇಲ್ಲ. ಒಂದು ದಿನ ಇತರೆ ತನ್ನ ಮಗನಿಗೆ ಊಟ ಮಾಡಿಸ್ತಾ ಅಂತಾಳೆ, ನೀನು ಕೂಡ ಮಾತನಾಡಿದರೆ ನಿನ್ನ ಅಣ್ಣಂದ್ರಂತೆ ಚೆನ್ನಾಗಿ ಮಂತ್ರಗಳನ್ನು ಕಲಿಯುತ್ತಾ ಇದ್ದಿ, ನಿನ್ನ ತಂದೆಯ ಜೊತೆ ಯಜ್ಞಯಾಗಾದಿಗಳಿಗೆ ಹೋಗ್ತಾ ವೇದ ಪಾರಾಯಣ ಮಾಡಬಹುದಾಗಿತ್ತು, ನಿನಗೆ ಬಾಯಿ ಬರಲಿಲ್ಲ, ವೇದ ಪಾರಾಯಣ ಇಲ್ಲ ಹಂಗಾಯಿತು, ಏನು ಕಲಿಯದೆ ದಡ್ಡನಾಗಿ ಕೂತಿ ಅಂತ ಪೇಚಾಡ್ತಾಳೆ. ಆಗ ಆ ಇತರೆ ಮಾತನಾಡ್ತಾನೆ, ಅಮ್ಮ ನೀನು ಬಾಯಿ ಮುಚ್ಚು ಅಂದು ನಾನು ಬಾಯಿ ಮುಚ್ಚಿದ್ದೇನೆ, ನೀ ಮಾತಾಡೋದು ಮಾತಾಡ್ತಾನೆ, ಅವ್ರಿಗಿಂತ ಚೆನ್ನಾಗಿ ನಾನು ವೇದ ಹೇಳಬಲ್ಲೆ ಅಂದ. ತಾಯಿಗೆ ಖುಷಿ, ಇದಕ್ಕಿಂತ ಖುಷಿ ಉಂಟ ತಾಯಿಗೆ? ತಾಯಿನ ಹಿಂಗೆ ಸಂತೋಷ ಪಡಿಸ್ತಾನೆ ಇತರೆಯ, ನೀನು ಮಾತಾಡಂದ್ರೆ ಮಾತಾಡ್ತಾನೆ, ನೀನು ಬಾಯಿ ಮುಚ್ಚು ಅಂದ್ರೆ ಅದಕ್ಕೆ ಬಾಯಿ ಮುಚ್ಚಿದ್ದು ನಾನು, ಮಾತಾಡೋದು ಮಾತಾಡ್ತೇನೆ. ಹೇಗೆ ಮಾತನಾಡ್ತೇನೆ ಗೊತ್ತಾ? ಅಣ್ಣಂದ್ರಿಗಿಂತ ಚೆನ್ನಾಗಿ ವೇದಗಳನ್ನು ಹೇಳಬಲ್ಲೆ, ಅಣ್ಣಂದ್ರಿಗಿಂತ ಚೆನ್ನಾಗಿ ವೇದ ಅರ್ಥಗಳನ್ನು ಹೇಳಬಲ್ಲೆ, ಅಣ್ಣಂದ್ರಿಗಿಂತ ಚೆನ್ನಾಗಿ ನಾನು ಪೌರೋಹಿತ್ಯ ಬಲ್ಲೆ ಅಂತಾನೆ ಭಗವಂತ ಸರ್ವಜ್ಞ ತಾನು ಸ್ವತಃ. ತಾಯಿ ಸಂತೋಷ ಆಯ್ತು. ಹಾಗಾದರೆ ನಿನ್ನ ತಂದೆ ಆ ಹತ್ತು ಜನ ಅಣ್ಣಂದ್ರನ್ನು ಕರ್ಕೊಂಡು ಯಜ್ಞಕ್ಕೆ ಹೋಗಿದ್ದಾರೆ, ನೀನು ಹೋಗು ಅಂದ್ಲು. ಸರಿ ಅಂದ ಹೊರಟ. ವಿಶಾಲ ಋಷಿಗಳು ತನ್ನ ಮಕ್ಕಳನ್ನು ಕೂಡಿಸಿಕೊಂಡು ಅವ್ರ ಕಡೆಯಿಂದ ಪಾರಾಯಣ ಮಾಡಿಸ್ತಾ ತಾನು ಅಧ್ವರ್ಯವಾಗಿ ಯಜ್ಞ ನಡೆಸ್ತಾ ಇದ್ದ ಯಜ್ಞಶಾಲೆಯಲ್ಲಿ ಇವ ಐತರೇಯ ಬಂದ ಅಲ್ಲಿಗೆ. ವಿಶಾಲ ಋಷಿಗೆ ಸ್ವಲ್ಪ ಕೆಟ್ಟ ಅನ್ನಿಸ್ತು, ಈ ಮೂಕ ಹುಡುಗ ಯಾಕೆ ಬಂದ? ನನ್ನ ಮಕ್ಕಳು ವೇದಾಧ್ಯಯನ ಮಾಡ್ತಾ ಇದ್ದಾರೆ, ನಾನು ಪ್ರಸಿದ್ಧನಾಗಿದ್ದೀನಿ, ಇವನು ಮೂಕ ನನ್ನ ಮಗ ಅಂತ ಜಗತ್ತಿಗೆ ಗೊತ್ತಾಗ್ಬಿಟ್ರೆ ನನಗೆ ಎಲ್ಲಿ ಅಪಮಾನ ಆಗ್ತದೋ ಅನ್ನುವ ಭಾವನೆಯಲ್ಲಿ ಅವನು ಬಂದಾಗ ಇದನ್ನು ಸಹಿಸದೇ ಇರತಕ್ಕಂತಹ ವಿಶಾಲ ಋಷಿ ಆ ತಂದೆ ಕೆಳಗೆ ತಳ್ಳಿಬಿಡ್ತಾನೆ ಐತರೇಯನನ್ನು. ತಂದೆ ಹತ್ತಿರ ಬಂದು ಆಸನದಲ್ಲಿ ಕುತ್ಕೋಬೇಕು ಅಂತ ಬಂದ, ಕೆಳಗೆ ತಳ್ಳಿಬಿಟ್ಟ.
ಸಾಕ್ಷಾತ್ ಭಗವದ್ ಅವತಾರ ಅವನನ್ನು ತಿಳಿದರೆ ಭೂದೇವಿ ಸಹಿಸಲಿಲ್ಲ. ಭೂದೇವಿ ತಾನು ಭೂ ಭೂಮಂಡಲದಿಂದ ಮೇಲೆ ಆಸನ ತಂದು ಕೊಟ್ಲಂತೆ ಐತರೇಯನಿಗೆ. ಆಸನ ತಂದು ಕೊಟ್ಲು, ಸ್ವಾಮಿ ನೀನು ಕೆಳಗೆ ಬೀಳೋಂಗಿಲ್ಲ, ಈ ಆಸನದ ಮೇಲೆ ಕೂಡಬೇಕು ಅಂತ ಆಸನ ಸಾಕ್ಷಾತ್ ಭೂದೇವಿ ತಂದು ಕೊಟ್ಲಂತೆ. ಮಹೀದತ್ತ ಆಸನ ಮಹಿದಾಸಃ ಅಂತ. ಆಗ ಐತರೇಯ ಮಹಿದಾಸ ಅನ್ನುವ ಹೆಸರನ್ನು ಹೊಂದುತ್ತಾನೆ. ಮಹಿ ಅಂದರೆ ಭೂದೇವಿ, ಭೂದೇವಿಯಿಂದ ಕೊಡಲ್ಪಟ್ಟ ಆಸನವುಳ್ಳವನು ಮಹಿದತ್ತ ಆಸನ ಮಹಿದಾಸಃ ಅಂತ ಅವನು ಮಹಿದಾಸ ಹೀಗೆ ಪ್ರಸಿದ್ಧನಾಗ್ತಾನೆ. ಆಗ ಸಾಕ್ಷಾತ್ ಭಗವಂತ ಕೇಳಬೇಕಾ, ಅದ್ಭುತವಾದ ವೇದಗಳನ್ನು ಆವಿಷ್ಕಾರ ಮಾಡುತ್ತಾನೆ. ಐತರೇಯ ತಾನು ಆವಿಷ್ಕಾರ ಮಾಡಿದ ಆ ವೇದ ಸಂಹಿತೆ ಅದೇ ಐತರೇಯ ಸಂಹಿತೆ ಅಂತ ಆಯ್ತು. ಐತರೇಯ ಸಂಹಿತೆ, ಐತರೇಯ ಆರಣ್ಯಕ, ಐತರೇಯ ಬ್ರಾಹ್ಮಣ, ಐತರೇಯ ಉಪನಿಷತ್ತು, ಹೀಗೆ ವೃಕ್ಷಾಖ್ಯ ವೇದ ಭಾಗವನ್ನೇ ತಾನು ಆವಿರ್ಭಾವ ಮಾಡಿ ನಿರರ್ಗಳವಾಗಿ ವೇದಗಳನ್ನು ಹೇಳಿದ. ವಿಶಾಲ ಋಷಿಗೂ ಆ ತಂದೆಗೂ ಆಶ್ಚರ್ಯ, ಅಣ್ಣಂದರಿಗೆ ಆಶ್ಚರ್ಯ, ಇವರಿಗೆ ಆಶ್ಚರ್ಯ ಅಲ್ಲ, ಬ್ರಹ್ಮಾದಿ ದೇವತೆಗಳು ಆಶ್ಚರ್ಯಪಟ್ಟರಂತೆ. ಅದ್ಭುತವಾದ ಐತರೇಯ ಸಂಹಿತೆಯನ್ನೇ ಇವನು ಆವಿಷ್ಕಾರ ಮಾಡಿದ ರೂಪ ಅಂತ ಬ್ರಹ್ಮಾದಿ ದೇವತೆಗಳು ಬಂದು ಐತರೇಯನನ್ನು, ಮಹಿದಾಸನನ್ನು ಪೂಜಿಸಿದ್ದರಂತೆ. ಮಹಿತಾಹ ಅಂದರೆ ಪೂಜ್ಯರು, ಪೂಜ್ಯ ಲೋಕದಲ್ಲಿ ಪೂಜ್ಯರಾಗಿರತಕ್ಕಂತಹ ಬ್ರಹ್ಮಾದಿ ದೇವತೆಗಳು ಕೂಡ ದಾಸರಾದರು ಐತರೇಯನಿಗೆ. ಅದರಿಂದ ಮಹಿದಾಸ ಮಹಿದಾಸ ಅಂತಲೂ ಅವನು ಪ್ರಸಿದ್ಧನಾಗತಕ್ಕಂಥವನಾದ. ಹೀಗೆ ಲೋಕಕ್ಕೆ ಅದ್ಭುತವಾಗಿರತಕ್ಕಂತಹ ಐತರೇಯ ಬ್ರಾಹ್ಮಣವನ್ನು, ಐತರೇಯ ಶಾಖೆಯನ್ನೇ ಒಂದು ಜಗತ್ತಿಗೆ ಹೊಸ ವೇದ ಶಾಖೆಯನ್ನೇ ಕೊಟ್ಟಿರತಕ್ಕಂತಹ ರೂಪ ಇದು. ತಾಯಿಯನ್ನು ಸಂತೋಷಪಡಿಸಿದ, ತಂದೆಯನ್ನು ಆಶ್ಚರ್ಯಪಡಿಸಿದ, ಬ್ರಹ್ಮಾದಿ ದೇವತೆಗಳನ್ನು ಸಂತೋಷಪಡಿಸಿದ ರೂಪ ಇದು ಮಹಿದಾಸ ಅಂತ. ಕಾರಣ ಅವನನ್ನು ಸ್ಮರಣೆ ಮಾಡಬೇಕಂತೆ ಶ್ರಾದ್ದ ಮಾಡುವಾಗ. ಮಹಿದಾಸನಾಗಿ ತಾಯಿಯನ್ನು ಸಂತೋಷಪಡಿಸಿದ್ದಿ, ತಂದೆಯನ್ನು ಸಂತೋಷಪಡಿಸಿದ್ದಿ, ನಾನು ಮಾಡುವ ಶ್ರಾದ್ದ ನನ್ನ ತಂದೆ ತಾಯಿಗಳಿಗೆ ಸಂತೋಷವಾಗಬೇಕಾದರೆ ನಿನ್ನ ಅನುಗ್ರಹ ಬೇಕು. ನೀನು ಅನುಗ್ರಹಿಸಿ ನನ್ನ ತಂದೆಯ ತಾಯಿಗಳನ್ನು ಸಂತೋಷಪಡಿಸುವಂತೆ ನನ್ನಲ್ಲಿ ಕರ್ಮಗಳನ್ನು ಮಾಡಿಸಿ, ನನ್ನ ತಂದೆ ತಾಯಿಗಳನ್ನು ಪ್ರೀತಿಪಡಿಸಿ ಅವರನ್ನು ಉದ್ಧಾರ ಮಾಡು ತಂದೆ ಅನ್ನುವ ಪ್ರಾರ್ಥನೆ ಮಹಿದಾಸ ಅನ್ನುವ ನಾಲ್ಕು ಅಕ್ಷರ ಹೇಳುವಾಗ ಇಷ್ಟು ಅನುಸಂಧಾನಪೂರ್ವಕವಾಗಿ ಅದನ್ನು ಹೇಳಬೇಕಂತೆ. ಹೀಗೆ ಭಗವಂತನ ನಾಮಸ್ಮರಣೆ ಇದು ಕೂಡ ಅವಶ್ಯವಾಗಿ ಮಾಡಬೇಕಾಗಿ ಶ್ರಾದ್ದದ ಮಂತ್ರ ಮಧ್ಯೆ, ಕ್ರಿಯಾ ಮಧ್ಯೆ ವಿಷ್ಣು ಸ್ಮರಣ ಪೂರ್ವಕಂ, ವಿಷ್ಣುವಿನ ಸ್ಮರಣೆ ಇರಬೇಕು. ಸ್ಮರಣೆ ಅಂದರೆ ಅವನ ಈ ರೀತಿಯಾದ ಅವತಾರದಲ್ಲಿ ಮಾಡಿದ ತಂದೆ ತಾಯಿಗಳನ್ನು ಪ್ರೀತಿಪಡಿಸಿದ ಅದ್ಭುತವಾದ ಭಗವಂತನ ಈ ವಿಚಾರಗಳು ಸ್ಮರಣೆಗೆ ಬರಬೇಕಂತೆ. ಶ್ರಾದ್ದ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಇಂತಹ ಭಗವಂತನ ಸ್ಮರಣೆ ಮಾಡುತ್ತಾ ಶ್ರಾದ್ದ ಮಾಡಿದಾಗ ತತ್ಫಲ ತತ್ಕರ್ಮ ಸಫಲಂಕುರು, ಮಾಡಿದ ಶ್ರಾದ್ದಾದಿಗಳು ಸಫಲವಾಗ್ತದೆ, ಭಗವಂತನ ಅಪಾರವಾದ ಪ್ರೀತಿಗೆ ಕಾರಣವಾಗ್ತದೆ. ಈ ಸ್ಮರಣಪೂರ್ವಕವಾಗಿ ಮಾಡಿದ ಶ್ರಾದ್ದ ಆದ್ದರಿಂದಾಗಿ ತಂದೆ ತಾಯಿಗಳು ಉದ್ಧಾರ ಆಗ್ತಾರೆ.
ಆದ್ದರಿಂದ ಶ್ರಾದ್ದ ಮಧ್ಯದಲ್ಲಿ, ಹೇಳುವ ಮಂತ್ರಗಳ ಮಧ್ಯದಲ್ಲಿ, ಕ್ರಿಯೆಗಳ ಮಧ್ಯೆಯಲ್ಲಿ ಭಗವಂತನ ಸ್ಮರಣೆ ಹೀಗಿರಬೇಕು ಅನ್ನುವುದನ್ನು ದಾಸರಾಯರು ಸಾಂಕೇತಿಕವಾಗಿ ಪದ್ಯದಲ್ಲಿ ತಿಳಿಸುತ್ತಾರೆ. ಜಯ ಜಯ ಜಯಾಕಾಂತ ದತ್ತಾತ್ರೇಯ ಕಪಿಲ ಮಹಿದಾಸ ಭಕ್ತಪ್ರಿಯ ಪುರಾತನ ಪುರುಷ ಪೂರ್ಣಾನಂದ ಜ್ಞಾನಘನ ಹಯವದನ ಹರಿ ಹಂಸ ಲೋಕತ್ರಯ ವಿಲಕ್ಷಣ ನಿಖಿಲ ಜಗದಾಶ್ರಯ ನಿರಾಮಯ ದಯ ಸಂತೈಸೆಂದು ಪ್ರಾರ್ಥಿಪುರು. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.